Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my channel. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಖಾರ ಬಾತ್, ಉಪ್ಪಿಟ್ಟು, upma. ನಿಮ್ಮ ಕಡೆ ಏನಂತೀರಾ? ಬೆಳಗ್ಗೆ ತಿಂಡಿ ರೆಸಿಪಿಗೆ ಒಂದು ಒಳ್ಳೆ ರೆಸಿಪಿ, ಆರೋಗ್ಯಕರವಾದಂಥ ರೆಸಿಪಿ ಇದು. ಖಾರ ಬಾತ್ ಮಾಡೋಕ್ಕೆ ಒಂದು ಕಪ್ಪು ಹುರಿದಿಟ್ಟಿರೋಂಥ ರವೆ, ಹಾಗೆ ಒಂದು ಕಪ್ಪು ಮಿಕ್ಸ್ಡ್ ವೆಜಿಟೇಬಲ್ಸು, ಹಾಗೆ ಒಂದು ಸಣ್ಣಗೆ ಹಚ್ಚಿಟ್ಟಿರೋಂಥ ಈರುಳ್ಳಿ, ಸ್ವಲ್ಪ ಹಸಿರುಮೆಣ್ಸಿನ್ಕಾಯಿ, ಒಂದು ಟೊಮೆಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮಗೆ ಯಾವ ತರಕಾರಿ ಬೇಕು ಆ ತರಕಾರಿ ಯೂಸ್ ಮಾಡ್ಕೋಬೋದು. ಹಾಗೆ ಒಗ್ಗರಣೆಗೆ ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಹಾಗೆ ಒಂದು ಸ್ಪೂನು ಕಡಲೆಬೇಳೆ. ನೀವು ಬೇಕಂದರೆ ಉದ್ದಿನ ಬೇಳೆನೂ ಸೇರಿಸ್ಕೋಬೋದು, ಅದು ಆಪ್ಷನಲ್ಲು. ಹಾಗೆ ಒಂದು ಪಾತ್ರೆ ತೊಗೊಂಡು ಕಾಯೋಕ್ಕಿಡೋಣ. ಸ್ವಲ್ಪ ಕಾದಿದ ನಂತರ ಅದಕ್ಕೆ ಒಂದರಿಂದ ಎರಡು ಸ್ಪೂನು ಎಣ್ಣೆ ಸೇರಿಸ್ಕೊಳ್ಳಿ. ನೀವು ಬೇಕಾದರೆ ತುಪ್ಪ ಕೂಡ ತುಪ್ಪದಲ್ಲಿ ಕೂಡ ಮಾಡ್ಕೋಬೋದು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ, ಲಾಸ್ಟಲ್ಲಿ ತುಪ್ಪ ಹಾಕೋತಿದ್ದೀನಿ. ಸೊ ಅದಕ್ಕೆ ನಾನು ಇವಾಗ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿದ ಮೇಲೆ ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಸಾಸಿವೆ ಆದಮೇಲೆ ಒಂದು ಸ್ಪೂನ್ ಜೀರಿಗೆ, ಅದು ಚಿಟಪಟ ಅಂದಿದ್ದಕ್ಕೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಅಥವಾ ಎರಡು ಸ್ಪೂನು ನಿಮ್ಮ ಆಪ್ಷನಲ್ ಅದು ಕಡಲೆಬೇಳೆ. ನೀವು ಉದ್ದಿನಬೇಳೆನೂ ಸೇರಿಸ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಲಿ. ಮತ್ತು ಕಡಲೆ ಬೀಜ ಕೂಡ ಹಾಕೋಬೋದು, ಬಟಾಣಿ ಹಾಕ್ಬೋದು, ಅವರೆಕಾಳು ಹಾಕ್ಬೋದು, ನಿಮ್ಮಿಷ್ಟ ಅದು. ನೀವು ಯಾವ ರೀತಿ ಇಷ್ಟಪಟ್ಟು ತಿಂತೀರಾ ಆ ರೀತಿ ಇದಕ್ಕೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ನೋಡಿ, ಈ ರೀತಿ ಕಡಲೆಬೇಳೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಆದಮೇಲೆ ಹಚ್ಚಿಟ್ಟಿರೋ ಅಂಥ ಒಂದೆರಡು ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ, ಹಸಿರು ಮೆಣಸಿನ್ಕಾಯಿನ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ನಂತರ ಕಟ್ ಮಾಡಿ ಇಟ್ಟಿರೋ ಅಂಥ ಈರುಳ್ಳಿ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಲ್ಲ, ಆ ಈರುಳ್ಳಿನ ಸೇರಿಸ್ಕೊತಾ ಇದ್ದೀವಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾರಿಗೂ ಉಪ್ಪಿಟ್ಟು ಇಷ್ಟ ಆಗಲ್ಲ, ಈ ರೀತಿ ಮಾಡಿ ನೋಡಿ. ಯಾಕೆ ಇಷ್ಟ ಆಗಲ್ಲ ಅಂತ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಈ ರೀತಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಈಗ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ನಾನು ಸ್ವಲ್ಪನೇ ಉಪ್ಪು ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಲಾಸ್ಟಲ್ಲಿ ನಾನು ಮತ್ತೆ ಉಪ್ಪು ಸೇರಿಸ್ಕೊಳ್ಳೋದ್ರಿಂದ ಈಗ ಬರೀ ಈರುಳ್ಳಿ ಫ್ರೈ ಆಗೋದಕ್ಕೋಸ್ಕರ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಹಚ್ಚಿಟ್ಟಿರೋಂಥ ತರಕಾರಿನ ಹಾಕ್ಕೊಳ್ಳೋಣ ಈರುಳ್ಳಿ ಬೆಂದಮೇಲೆ. ನೋಡಿ, ನಿಮಗೆ ನಾನು ಕ್ಯಾರೆಟು ಬೀನ್ಸ್ ಅಷ್ಟೇ ಇಲ್ಲಿ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಆಲೂಗೆಡ್ಡೆ, ಬಟಾಣಿ, ಅವರೆಕಾಳು, ಹಸಿ ಅವರೆಕಾಳು ಕೂಡ ಹಾಕೋಬೋದು. ನೋಡಿ, ಈ ಈ ಥರ ತರಕಾರಿ ಕೂಡ ಚೆನ್ನಾಗಿ ಬೇಯಲಿ. ನಾನು ಆಲ್ರೆಡಿ ಈರುಳ್ಳಿ ಹಾಕುವಾಗಲೇ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ನಲ್ಲ, ಅದರಲ್ಲೇ ತರಕಾರಿ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಆಯಿಲಲ್ಲೇ ಫ್ರೈ ಆಗಬೇಕು ವೆಜಿಟೇಬಲ್ಸ್ ಎಲ್ಲ.
So ಈ ರೀತಿ ಚೆನ್ನಾಗಿ ಬೆಂದಮೇಲೆ ಟೊಮೊಟೊ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಹಾಕ್ತಿದ್ದೀನಲ್ವ, ಇದೇ ಮ್ಯಾಜಿಕ್ ಮಸಾಲ. ಮ್ಯಾಗಿ ಒಂದು ಪ್ಯಾಕೆಟ್ ಮ್ಯಾಜಿಕ್ ಮಸಾಲ ಹಾಕ್ತಾಯಿದ್ದೀನಿ ಎಲ್ಲ ಫ್ರೈ ಆದಮೇಲೆ. ಇದು ಹಾಕೋದ್ರಿಂದ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಹೇಗೆ ಮಾಡ್ತಾರೋ ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಹಾಕಿ ನೋಡಿ, ಈ ರೀತಿ ನೀವು ಟ್ರೈ ಮಾಡಿ ಒಂದು ಸಲ ಉಪ್ಪಿಟ್ಟು ಮಾಡಿ ಮ್ಯಾಜಿಕ್ ಮಸಾಲ ಹಾಕಿ, ರಿಯಲಾಗಿ ಮ್ಯಾಜಿಕ್ ಥರನೇ ವರ್ಕ್ ಆಗುತ್ತೆ. ನೋಡಿ, ಈ ರೀತಿ ಆ ಮಸಾಲಾನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈ ರೀತಿ ಫ್ರೈ ಆಗಿದ್ದಕ್ಕೆ ಆವಾಗಲೇ ತೊಗೊಂಡಿದ್ವಲ್ಲ ಒಂದು ಕಪ್ ರವೆ, ಅದಕ್ಕೆ ಡಬಲ್ ನೀರು ಸೇರಿಸ್ಕೊಳ್ಳೋಣ. ನಿಮಗೆ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಎರಡು ಕಪ್ ನೀರು ಹಾಕ್ಕೊಳ್ಳಿ. ನಾವು ಸ್ವಲ್ಪ ತೆಳ್ಳಗಿರಬೇಕು ಆ ಥರ ಇಷ್ಟಪಡ್ತೀವಿ ಅಂದರೆ ಮೂರು ಕಪ್ ನೀರು ಹಾಕ್ಕೊಳ್ಳಿ. ನಾನು ಜಾಸ್ತಿನೇ ನೀರು ಸೇರಿಸ್ಕೊತೀನಿ, ಯಾಕಂದರೆ ನಾವೆಲ್ಲ ಜಾಸ್ತಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡೇ ತಿನ್ನೋದು. ಸೊ ನಾನು ಮೂರು ಕಪ್ ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ನೀರು ಹಾಕಿದ್ಮೇಲೆ ನೋಡಿ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಉಪ್ಪು ಸೇರಿಸ್ಕೊಳ್ಳಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಕುದಿಯೋಕ್ಕೆ ಬಿಡೋಣ. ಈ ರೀತಿ ಚೆನ್ನಾಗಿ ಕುದ್ದಿದ್ದಕ್ಕೆ ಹುರಿದಿಟ್ಕೊಂಡಿರೋಂಥ ರವೆನ ಸೇರಿಸ್ಕೊಳ್ಳೋಣ. ನಾನು ಮುಂಚೆನೇ ರವೆನ ಹುರಿದಿಟ್ಕೊಂಡಿದ್ದೆ, ಈಗ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಕೈಯಲ್ಲಿ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಗಂಟುಗಳಾಗ್ಬಿಡುತ್ತೆ. ಆಮೇಲೆ ರವೆ ಹಂಗಂಗೆ ಸಿಗುತ್ತೆ ಒಳಗಡೆ ಗಂಟಾದರೆ. ಸೊ ಈ ರೀತಿ ಮಿ ಬಿಡ್ದಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇದನ್ನು ಲೋ ಫ್ಲೇಮ್, ರವೆ ಹಾಕಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಅದು ಕುದೀತಾ ಇರುತ್ತೆ, ಅವಾಗ ಕೈ ಮೇಲೆಲ್ಲ ಆರುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಟು ರವೆನ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಅದೇ ಗಟ್ಟಿಯಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಕಲರ್ಫುಲ್ಲಾಗಿ. ಕೆಲವ್ರಿಗೆ ಉಪ್ಪಿಟ್ಟಂದರೆ ಏನೋ ವಿಷ ಅನ್ನೋ ಥರ ಇದು ಮಾಡ್ತಾರೆ. ಈ ರೀತಿ ಮಾಡ್ಕೊಂಡು ತಿಂದು ನೋಡಿ, ಯಾಕೆ ಆ ರೀತಿ ಇಷ್ಟಪಡಲ್ಲ ನೀವು ಅಂತ ಗೊತ್ತಾಗುತ್ತೆ. ನಿಜ, ಇದರಲ್ಲಿ ತರಕಾರಿ ಎಲ್ಲ ಇರುತ್ತೆ, ಆದರೂ ಯಾಕೆ ಇಷ್ಟಪಡಲ್ಲ ಅಂತ ನನಗಂತೂ ಗೊತ್ತಿಲ್ಲ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ. ನೋಡಿ, ಈ ರೀತಿ ನೀವು ತೆಳ್ಳಗೆ ಬೇಕಂದರೆ ತೆಳ್ಳಗೆ, ಇಲ್ಲ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ರೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ನಾವು ತೆಳ್ಳಗಿರೋದನ್ನೇ ತಿನ್ನೋದು, ಅದಕ್ಕೆ ನಾನು ಈ ರೀತಿ ಮಾಡೋದು. ಈಗ ಸ್ಟವ್ ಆಫ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಸೇರಿಸ್ಕೊಳ್ಳೋಣ. ನೀವು ಬೇಕಂದರೆ ಸ್ವಲ್ಪ ನಿಂಬೆಹಣ್ಣು ರಸ ಕೂಡ ಹಾಕ್ಕೋಬೋದು. ಹಾಗೆ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೋಬೋದು ನೀವು, ಚೆನ್ನಾಗಿರುತ್ತೆ ಹಸಿ ತೆಂಗಿನಕಾಯಿ ತುರಿ ಸೇರಿಸ್ಕೊಂಡ್ರು ಕೂಡ. ನೋಡಿ, ಈ ರೀತಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಆಮೇಲೆ ಮನೇಲೇ ಮಾಡಿರೋ ಅಂಥ ತುಪ್ಪನ ಹಾಕ್ತಾಯಿದ್ದೀನಿ. ನಿಮಗೆ ತುಪ್ಪ ಹೇಗೆ ಮಾಡಿದ್ವಿ ಅಂತ ರೆಸಿಪಿ ಬೇಕಂದರೆ ನನ್ನ ಚಾನಲಲ್ಲಿ ವಿಸಿಟ್ ಮಾಡಿ, ಸಿಗುತ್ತೆ. ಮನೆಯಲ್ಲೇ ಕೆನೆ ಇಟ್ಕೊಂಡು ಹೇಗೆ ತುಪ್ಪ ಮಾಡಿದ್ದೀವಿ ಅಂತ ಹಾಕಿದ್ದೀನಿ. ಹಾಲು ಕೆನೆ ಇರುತ್ತಲ್ವ, ಅದರಿಂದ ಮಾಡಿರೋ ತುಪ್ಪ ಅದು. ಸೊ ತುಪ್ಪ ಹಾಕಿ ಈ ರೀತಿ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಕ್ಲೋಸ್ ಮಾಡಿ ನೋಡಿ, ಒಂದು ನಿಮಿಷ ಬಿಟ್ಟಾದಮೇಲೆ ಈ ರೀತಿ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಬಿಸಿ ಬಿಸಿ ಉಪ್ಪಿಟ್ಟು. ಯಾರಿಗೆ ಇಷ್ಟ ಆಗಲ್ಲ ಬಿಸಿ ಬಿಸಿ ಉಪ್ಪಿಟ್ಟು ಹೇಳಿ? ಕೆಲವರು ಖಾರ ಬಾತ್ ಅಂತೀರಾ, ಕೆಲವರು upma ಅಂತೀರಾ.
ನಿಮ್ಮ ಕಡೆ ಏನಂತೀರಾ ಕಮೆಂಟಲ್ಲಿ ತಿಳಿಸಿ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನು ಯಾರು ಇಷ್ಟಪಡಲ್ವೋ ಅದಂತೂ ನನಗೆ ಗೊತ್ತಿಲ್ಲ ಯಾಕೆ ಇಷ್ಟಪಡಲ್ಲ ಅಂತ. ನೋಡಿ, ಎಷ್ಟು ಚೆನ್ನಾಗಿರೋ ಉಪ್ಪಿಟ್ಟನ್ನ ಇಷ್ಟಪಡಲ್ಲ ಅಂತಾರೆ. ಅದನ್ನ ಉಪ್ಪಿಟ್ಟನ್ನ ಬೇಕಾದರೆ ಮೊಸರು ಜೊತೆ ಇಲ್ಲ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಯಾರ್ಯಾರು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಧನ್ಯವಾದಗಳು. Thank you so much.